ಅತ್ತಿಗೆ, ಕೃಷ್ಣ, ಏನಪ್ಪ ಸಮಾಧಾನ?
ಪರವಾಗಿಲ್ಲಪ್ಪ, ಹುಡುಗನು ಪರವಾಗಿಲ್ಲ. ಹುಡುಗನರಷ್ಟು ವಯಸ್ಸು ಏನು ಮಾಡೋಕ್ಕಾಗಲ್ಲ, ಅವರಷ್ಟು ಹುಡುಗಾಟ ಏನು ಮಾಡೋಕ್ಕಾಗಲ್ಲ ವಯಸ್ಸು ಹುಡುಗರು.
ಅದೇ ಅದೇ ಸರೋತದೆ.
ತಂದೆ ತಾಯಿನೂ ಪರವಾಗಿಲ್ಲಪ್ಪ. ಆಯಮ್ಮನು ಏನು ಇದಲ್ಲ, ನೋಡಿ ನೆಲದಾಗೆ ಬಂದು ಕೂತ್ಕೊಂಡ್ಲು. ಪರವಾಗಿಲ್ಲ ತಂದೆ ತಾಯಿನೂ. ನೋಡ್ಮವ, ನನಗೆ ಹಿಂದೆ ಒಂದು ಮುಂದೆ ಒಂದು ಮಾತಾಡೋಕೆ ಬರಲ್ಲ, ನಾನು ಮಾತಾಡೋದು ಹಿಂಗೆ.
ಅದೇನೋ ಹೇಳಯ್ಯ, ಒಂದು ಮದುವೆ ಅಂದಮೇಲೆ ನೂರಾರು ಜನ ಅಭಿಪ್ರಾಯ ಕೇಳಬೇಕಪ್ಪ. ನೀನು ಹೇಳ್ಬೇಡ ನಾನು ಹೇಳ್ಬೇಡ ಅಂದ್ರೆ ಆತದ? ಅದೇನೋ ನಿನ್ನ ಅಭಿಪ್ರಾಯ ಹೇಳು.
ಮವ, ಯಾವ ಹೆಣ್ಮಗು ಬುದ್ಧಿ ನಂಗೆ ಸರೋದ ಇಲ್ಲ. ನಮ್ಮ ಹುಡುಗಿ ಮೆದುವು ಮಾತು ತೂಕ, ಯಾರನ್ನ ಏನಂದರೆ ಅದನ್ನು ಎದುರು ವಾದಿಸೋಳಲ್ಲ, ಮನ್ಸಾಗಿ ಕಂಡೆ ಕೊರಗೋಳು. ಆ ಹುಡುಗನು ಬೇರೆ ಇರೋದೇ ಉತ್ತಮ ಅನ್ಸದೆ. ಆ ಹುಡುಗೇನು ಇಲ್ಲೇ ಬಂತು ಗಾಣಿ ಹಾಕಂಗವಳೆ ನೋಡಂಗಿದ್ರೆ, ಊಟದ ಮನೆಗೆ ಇರಂಗವಳೆ.
ಅದೆಲ್ಲ ಮಾತಾಡ್ಬೇಕಪ್ಪ, ಮಾತಾಡಬೇಕು. ಹಂಗಂತ ಹೇಳ್ಬಿಟ್ಟು ತಂದೆ ತಾಯಿನ ಮಗನಿಂದ ದೂರ ಮಾಡೋದು ತಪ್ಪು ಕೃಷ್ಣ. ಪಾಪ ಅವರು ಆ ಹುಡುಗನ ಓದ್ಸೋಕೆ ಎಷ್ಟು ಕಷ್ಟಪಟ್ಟಿರ್ತಾರೆ. ತಂದೆ ತಾಯಿ ಸುಖವಾಗಿ ಇಕ್ಬೇಕು ಅನ್ನೋದು ಆ ಹುಡುಗನಿಗೂ ಆಸೆ ಇರ್ತದೆ. ಅದೆಲ್ಲ ತಪ್ಪು. ಅದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡಬೇಕು. ಹೆಣ್ಮಗು ಎಲ್ಲಿರಬೇಕೋ ಅಲ್ಲಿರಬೇಕು, ಕೊಟ್ಟೇನು ಕುಲಕ್ವರೆಗೂ. ಹ್ಞೂ, ಸುಮ್ಮನೆ ಇಲ್ಲಿ ಬಂದಿದ್ದರೆ ಚೆನ್ನಾಗಿರಲ್ಲ.
ಅದೇ ಮವ, ಓ ನನಗೇನೋ ಅವ್ರು ಬೇರೆ ಇರೋದೇ ಮೇಲೆ ಅನ್ಸದೆ.
ಇಲ್ಲಪ್ಪ, ಒಂಟಿ ಸೊಂಟಿ ಈಗ ಇರೋದು ನಂಗಿಷ್ಟ ಇಲ್ಲ. ಕಾಲ ಸರಿಯಿಲ್ಲ. ದೊಡ್ಡವರು ಅತ್ತೆ ಮಾವನ ಜೊತೆಗಿರಬೇಕು. ಬೆಂಗಳೂರು ಪೇಟೆಗಳಾಗ ಒಂಟಿ ಸೊಂಟಿಗೆ ಹೆಣ್ಮಕ್ಳು ಇರೋದು ಕಷ್ಟನಯ್ಯ.
ಅದೇನೋ ನಿಜನೇ ಬಿಡಪ್ಪ, ನೀನು ಹೇಳ್ತಾ ಇರೋದು ನಿಜನೇ. ಒಂಟಿ ಸೊಂಟಿಗೆ ಇರೋದು ಕಷ್ಟನಪ್ಪ ಮಕ್ಕಳು.
ಇವಾಗ ಅತ್ತೆ ಮಾವನ ಜೊತೆಗಿರಲಿ ಆಯಿತಾ? ಅವ್ರನ್ನೂ ನೋಡಿದ್ರೆ ಏನು ಅಂಥವ್ರಂತ ಅನ್ಸಲ್ಲ, ಹೊಂದ್ಕೊಂಡು ಹೋಗೋರೆ ಅಂತ ಅನಿಸ್ತದೆ.
ಆಯ್ತು ಮವ, ಆಯಿತು. ನಾನು ಮನ್ಸಾಗಿನ ಮಾತು ಹೇಳ್ಬೇಕಾಗಿತ್ತು, ಹೇಳ್ ನಿಮ್ಮವ.
ಅದನ್ನು ಮಾತಾಡೋಣ, ಮಾತಾಡ್ದಿರೋಕ್ಕಾಗಲ್ಲ. ನೀನು ಹೇಳೋ ಮಾತನ್ನು ನಂಬಬೇಕಾಗಿರೋದೆ, ಲೆಕ್ಕಕ್ಕೆ ತಗೊಬೇಕು, ಮಾತಾಡೋಣ. ಏನಮ್ಮ ಸಾವಿತ್ರಮ್ಮ?
ಮವ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಇನ್ನು ಸರೋಜಕ್ಕನು ಭಾವನು ಎಲ್ಲ ಒಪ್ಪಬೇಕಲ್ಲ.
ಅದೇ ಮನೆ ನೋಡೋಕೆ ಸರೋಜಮ್ಮಗೆ ಫೋನ್ ಮಾಡ್ತೀನಿ, ಮನೆ ನೋಡೋಕೆ ಹೋಗೋಣ ಎಲ್ಲ ಒಂದು ದಿವಸ. ಅದಕ್ಕೆ ಅದೆಲ್ಲ ಸರಿ, ಇವಳು ಅಳ್ತಾ ಇರೋದು ಯಾಕೋ ನಂಗೆ ಕಾರಣ ತಿಳಿಲಲ್ಲ. ಹಾಂ ಸರಸ್ವತಮ್ಮ, ಏನೋ ಮಾತಾಡ್ದಿರೋ ಕುತ್ಕೊಂಬಿಟ್ಟಿದ್ಯಾ ಏನಮ್ಮ?
ಅಯ್ಯೋ ಓಲೆಲ್ಲಪ್ಪ, ಅವಳು ಅವಳಲ್ಲ, ಅದೇ ಹುಡುಗನೋಡ ಲಕ್ಕನ ದಿಂದುಡು ಬಿಲ್ಲ ಆದಂಗ ಆತಾಳಲ್ಲಪ್ಪ. ಹ್ಞೂ, ನಂತೇನ ಇತ್ತ ಇಲ್ಲಪ್ಪ, ಬೇರೆ ಎಲ್ಲ ನೋಡೋಣ ಕಲೀರಿರಲ್ಲಪ್ಪ.
ಕೃಷ್ಣ ಅದೇ ಅಲ್ಲ ನಮ್ಮ ಹೇಳಿದ್ದು, ಒಂದ್ಸತಿ ನೋಡೋದಕ್ಕೆ ಅವರು ಗುಣ ತೂಕ ಹಾಕಕ್ಕ ಆತದ? ನೋಡೋಣ ಇರುವ, ಇನ್ನು ಅವ್ರ ಮನೆಗೆ ಹೋಗ್ಬೇಕು, ಆವಾಗ ಆಗೋಯ್ತಾ? ಹೌದು, ಕಾರುಣ್ಯ ಎತ್ತದ್ಲು
ತಾಡುನೇನೋ ಅವಳ ಲಪ್ಪನ ಕೋತತಕ ಓಡು. ಹ್ಞೂ, ಅದೇ ತಾಡುನ್ಯ ಈ ಮೇಲೆ ತೆತ್ತಕ ಓತಾಳಲ್ಲಪ್ಪ.
ಏನಕ್ಕಮ್ಮ?
ಅದಕ್ಕೆ ತೋಟಗ ಅದ್ಯಾರೋ ನಾಯಡು ದುತ್ತಂತೆ ನಗುಕ, ಅದಕ್ಕೆ ಅವ್ರ ಜೊತೆಗ ನಚ್ಚು ದಿನ ತೆತ್ತ ಮಾರು ಅಂತ ಕಕೋದ್ನು.
ಹ್ಞೂ ಸರಿಯಮ್ಮ, ಸರಿ ಸರಿ, ಒಳ್ಳೆ ಕೆಲಸ.
ಹ್ಞೂ ನೋಡಲ್ಲಪ್ಪ, ನಾವು ಒಂದಿನ ಅವಳ ಮನೆಗೆ ಹೋಯ್ತು ಬಡನ. ಚೈತನ್ಯ ನಿನ್ ಕಿತ್ತಾತ.
ನನ್ನ ಇಷ್ಟಕ್ಕಿಂತ ನಿಮ್ಮೆಲ್ಲರೂ ಇಷ್ಟನೇ ನನ್ನ ಇಷ್ಟ. ನೀವೆಲ್ಲರೂ ಏನು ಹೇಳ್ತೀರೋ ಅದನ್ನೇ ಕೇಳೋದು ನಾನು. ಅದ್ರಾಗ ಎಲ್ಲರಿಗಿಂತೂ ರಾಮು ಅಣ್ಣನಿಗೆ ಇಷ್ಟ ಆಗಬೇಕು, ಅಣ್ಣನಿಗೆ ಇಷ್ಟ ಆಗಬೇಕು. ಹಾಂ, ಅವರಿಬ್ರಿಗೂ ಇಷ್ಟ ಆದರೆ ನನಗೂ ಇಷ್ಟನೇ. ಅಷ್ಟೇ ಹೇಳಮ್ಮ, ದೊಡ್ಡವ್ರು ಇಷ್ಟಪಟ್ಟಿದ್ದಕ್ಕೆ ಆಗಬೇಕು, ಅದೇ ಹೆಣ್ಮಕ್ಳ ಲಕ್ಷಣ. ಅಯ್ಯಪ್ಪ, ಇವಾಗಿನ ಕಾಲದಾಗ ಅವರೇ ಆ ಫೋನ್ ಇಪ್ಪತ್ನಾಲ್ಕು ಗಂಟೆ ಕೈಗಿಟ್ಕೊಂಡು ಒತ್ತುತ್ತಾ ಇರ್ತಾರೆ ಒತ್ತುತ್ತಾ ಇರ್ತಾರೆ. ಅದೇನೋ ಈ ಫೋನ್ಗಳಾಗ ಏನೋ ಬಂದದಂತೆ ಶಿವಪ್ಪ, ಒಂದು ದಿವಸ ಇಷ್ಟಪಡೋದಂತೆ, ಮಾರನೇ ದಿವಸ ಮದುವೆ ಆಗೋದಂತೆ, ಮೂರನೇ ದಿವಸ ಕೊಲೆ ಆಗೋದಂತೆ. ಇದೇ ಅಂತ ಜೀವನನಪ್ಪ.
ಮಕ್ಕಳನ್ನು ಹಿಡ್ತದಾಗ ಇಟ್ಕೊಬೇಕು ಅತ್ತಿಗೆ, ಮಕ್ಕಳನ್ನ ಹಿಡ್ತದಾಗ ಇಟ್ಕೊಬೇಕು. ಅವರು ಆಯ್ಕೆ ಮಾಡಿರೋ ಜೀವನಕ್ಕೆ ನಾವು ಒಪ್ಕೊಳಕ್ಕಾಗ್ತದಾ? ಹಾಂ, ನಾಳೆ ಬೆಳಗ್ಗೆ ಏನನ್ನ ತೊಂದರೆ ಆದರೆ ಅವನಿಗೂ ಭಯ ಇರಲ್ಲ, ಮದುವೆ ಆಗಿರೋನ್ಗೂ ಭಯ ಇರಲ್ಲ, ಮದುವೆ ಆಗಿರೋಳ್ಗೂ ಭಯ ಇರಲ್ಲ. ಅದೇ ನಾವು ಎಲ್ಲರೂ ದೊಡ್ಡವ್ರ ಮುಂದೆ ನಿಂತು ಮದುವೆ ಮಾಡಿದ್ರೆ ಭಯ ಇರ್ತದೆ, ಅವ್ರ ತಂದೆ ತಾಯಿ ಬರ್ತಾರಪ್ಪ, ಉಗಿತಾರಪ್ಪ ಅನ್ನೋ ಭಯ ಇರ್ತದೆ. ನಮ್ಮ ಮಗುಕ್ಕೆ ಅಲ್ಲಿ ನೆಮ್ಮದಿ ಇಲ್ಲ ಅನಿಸ್ತಾ ನಾವು ಸೀದಾ ಮನೆಗೆ ಕರ್ಕೊಂಬಂದ್ಬಿಡ್ಬೇಕು. ಇವ್ರು ಹೋಗಿದ್ದೆ ದಾರಿಗೆ ನಾವು ಬಿಡ್ಕೂಡ್ದು. ನನಗೆ ಅದೆಲ್ಲ ಇಷ್ಟ ಆಗಲ್ಲ ಅತ್ತಿಗೆ, ನಾನು ಇವಾಗ ಹೇಳ್ತಾ ಇದ್ದೀನಿ, ನನಗೆ ಅದೆಲ್ಲ ಇಷ್ಟ ಆಗಲ್ಲ. ನಮ್ಮ ಮನೆಗಿನ ಮಕ್ಕಳು ಹಂಗೆ ಮಾಡೂ ಕೂಡ್ದು, ನನಗಿಷ್ಟ ಆಗೋದೇ ಇಲ್ಲ. ಆ ಮಾತು ನಾನು ಕೇಳೋಕ್ಕೂ ಇಷ್ಟಪಡಲ್ಲ.
ಅಯ್ಯೋ, ಮದುವೆ ಮುಂಚೆನೆ ಬಸ್ಸುಗಳಾಗೋದು ಅದೆಲ್ಲ ಆಗೋಗ್ಬಿಟ್ಟದ ಮವ ಇವಾಗ.
ಏ ಬಿಡಪ್ಪ, ಅವೆಲ್ಲ ಮಾತಾಡಬೇಡ. ಓ ಅವೆಲ್ಲ ಮಾತಾಡ್ಕೊಡ್ತು, ವಯಸ್ಸು ಮಗು ಮುಂದೆ ಅವಳೆ, ಅವೆಲ್ಲ ಮಾತಾಡೋದು ಬೇಡ. ಅದು ವಿಷಯ ಬಿಟ್ಬಿಟ್ರಿ, ಯಾರು ಏನಾದರೂ ಮಾಡ್ಕೊಳ್ಳಿ. ಅಂಥವೆಲ್ಲ ನಮ್ಮ ಕಣ್ಣಿಗೆ ಬಿತ್ವಾ ನಾವು ಬುದ್ಧಿ ಹೇಳಬೇಕು. ನಮ್ಮ ಮಾತು ಕೇಳಿಲ್ಲ ಅವ್ರ ಹಣೆ ಬರ, ಏನನ್ನ ಮಾಡ್ಕೊಳ್ಳಿ.
ಅಷ್ಟೇ ಬಿಡಪ್ಪ, ಅವ್ರವ್ರ ಹಣೆ ಬರ.
ಮದುವೆಗೆ ಮುಂಚೆನೇ ಕೆಟ್ಟ ಕೆಲಸ ಮಾಡೋದಂತೆ, ಅದು ಇದು ಎಲ್ಲ ಏನದು? ಹಾಂ, ಏನದು? ನಾವು ತಂದೆ ತಾಯಿ ಅನ್ಸ್ಕೊಂಡು ದೊಡ್ಡವ್ರು ಅನ್ಸ್ಕೊಂಡು ಮನೆಗೆ ಏನಕ್ಕಿದ್ದೀರಿ ನಾವು? ಮಕ್ಕಳನ್ನು ಭದ್ರವಾಗಿ ನೋಡ್ಕೊಬೇಕು, ಅವ್ರು ಏನು ಮಾಡ್ತಾವ್ರೆ ಏನು ಅನ್ನೋದು. ಅವರು ಏನೋ ಫೋನ್ ಕೈಯಾಗಿ ಇಟ್ಕೊಂಡು ಅವ್ರು ಬಿಡು ಅಂತ ಸುಮ್ಮನೆ ಇದ್ದುಬಿಟ್ರೆ ಹಿಂಗೆ ಆಗೋದೆಲ್ಲ ಕೆಲಸನೂ. ಅದಕ್ಕೆ ಅವೆಲ್ಲ ಬೇಡ, ನಮ್ಮ ಮನೆಗೆ ಮಾತಾಡೋದು ನನಗಿಷ್ಟನೂ ಇಲ್ಲ. ಇವಾಗ ಇವಳು ಯಾಕೆ ಗೋಳಾಡ್ತಾವಳೆ, ಏನು ಇವಳ ಕತೆ ಹೇಳತ್ಗೆ?
ಸ್ವಾಮಿ
ಥೋಯೋಲ ಬಾಯ್ ಕಮ್ಮನ್ನ ಕೈಯೋಲ ಮಾತಾ ಮುಚ್ಚ ಬಣ್ಣಾಗಿಂದ ಅಳುತ್ತಾನೆ ಅವಳಲ್ಲಪ್ಪ. ಅಳೋದು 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 ಏನಂತ ಹೇಳ್ತಾ ಇಲ್ಲ.
ಅದೇನೋ ಹೇಳಂಬುಜಿ ನಿನ್ನ ಕಷ್ಟ ಏನು ಹೇಳೋ?
ಶಿವಪ್ಪ, ಅವಳು ಬೇಕಾಗೆ ಮಾಡಿಲ್ಲಪ್ಪ, ಯಾಕೋ ಅವಳ ಮನಸ್ಥಿತಿನೇ ಸರಿಯಿಲ್ಲ. ಒಂದ್ಸರಿ ದೇವಸ್ಥಾನಕ್ಕನ ಕರ್ಕೊಂಡು ಹೋಗ್ಬಿಟ್ಟು ಪಾಪ, ನಾಗಪ್ಪನ ದೇವಸ್ಥಾನಕ್ಕೆ. ಇವಳಿಗೆ ಏನು ಮಾಡೋದು ತಿಳಿಯದಾ? ಅದನ್ನೇ ಅಲ್ಲ ಮಾವನ್ ಕೇಳ್ತಾ ಇದ್ದ ಬೊಗ್ಲು.
ಸಾವಿತ್ರಮ್ಮ, ಚಿಕ್ಕನು ಹೇಳೋದ್ನಮ್ಮ?
ಚಿಕ್ಕೋನು ಗೀತನ್ ಕರ್ಕೊಂಡು ಬೆಂಗ್ಳೂರ್ಗೆ ಹೋದ್ನಪ್ಪ.
ಹ್ಞೂ ಸರಿ ಸರಿ.
ಇವಳು ಅಳೋದಕ್ಕೆ ಕಾರಣ ಹೇಳ್ತೀನಪ್ಪ.
ಸರೋಜಿ ಅವ್ರ ಆಫೀಸಾಗ ಕೆಲಸ ಮಾಡೋನೋ ಏನೋ ಬಂದಿದ್ನು. ಸರೋಜಿನೂ ಆ ಅಪ್ಪನೂ ಇಬ್ಬರು ಮಾತಾಡ್ತಾಯಿದ್ರು.
ಹಾಂ.
ಇವಳು ಏನು ಮಾಡಿದ್ಲು, ಹಿಂದ್ಗಡೆಯಿಂದ ಬಂದು ಆ ಹುಡುಗನ್ಗ ಒಂದು ದೊಡ್ಡ ಕೋಲಾಗ ಮೂರು ಏಟ್ ಹಾಕ್ಬಿಟ್ಲು. ಅವನು ಏಟ್ ಹಾಕಿದ ತಕ್ಷಣ ಬಿದ್ದೋದನು, ಪ್ರಾಣ ಹೊಲ್ಟೆ ಹೋಯ್ತು. ಅಯ್ಯೋ ಭಗವಂತ, ನಾನು ಬೇಕಾಗೆ ಮಾಡಿಲ್ಲ ಸ್ವಾಮಿ.
ಹಾಂ.
ಆಮೇಲೆ ಎತ್ಕೊಂಡೋಗಿ ಆ ಸರೋಜಿಯವರು ಮನೆ ಹತ್ರ ಆ ವೇಸ್ಟ್ ಸಾಮಾನೆಲ್ಲ ಹಾಕೋ ಮನೆ ಅದೇ, ಆ ಮನೆಗೆ ಎತ್ಕೊಂಡೋಗಿ ಮಲಗಿಸಿದಿರಪ್ಪ. ಅವಳು ನಾನು ಏನೋ ನೋಡ್ಕೊಂತೀನಿ, ನೀವು ಹೋಗ್ರಿ ನಿಮ್ಮ ಪಾಡಕ್ಕೆ ನೀವು ಮನೆಗ ಅಂತ ಹೇಳಿದ್ವು. ಅವಳು ಅದೇನು ಮಾಡಿದ್ಲೋ ಏನೋ, ನಿನ್ನೆ ಹಿಂಗಾಗಿದ್ದು, ಏನು ಇಷ್ಟೊತ್ತಿಗೆ ಏನ ಈ ವಾಸನೆ ಗೀಸನೆ ಬಂದಿರ್ತದೋ ಏನೋ.
ಅಯ್ಯೋ ಬದ್ಮಾಶು, ಲೇ ಬಡ್ಡಿ, ಈ ಕೆಲ್ಸಕ್ಕೆ ಬೇರೆ ಮಾಡ್ತಾ ಇದ್ದೇನೆ. ಏನಪ್ಪ ಮಾಡೋದು ಭಗವಂತ? ಪೊಲೀಸವ್ರಿಗೆ ಏನೋ ತಿಳಿದ್ರೆ ಅನ್ಯಾಯವಾಗಿ ಜೈಲು ಪಾಲಾಗೋತಿಯಲ್ಲೇ ಲೇ ಅಂಬುಜಿ.
ಗುಂಡಜ್ಜಿ ನಿಜ ಹೇಳ್ತಾ ಇದೀಯಾ? ಹ್ಞೂನಮ್ಮ, ಬೇಕಾದ್ರೆ ನಿಮ್ಮ ಅಮ್ಮನಿಗೆ ಫೋನ್ ಮಾಡಿ ಕೇಳು. ಎತ್ಕೊಂಡಾಗ ಆ ರೂಮಾಗ ಮಲಗಿಸಿದ್ದೀರಿ.
ಅಯ್ಯೋ ಲಪ್ಪ, ನಮ್ಮ ಲಮ್ಮನ ಜೈಲ್ಗೆ ಹೋಯ್ದು ಬ್ಯಾರಲೇ. ಅಯ್ಯೋ ಬಾಬಾ, ನಮ್ಮ ಲಮ್ಮನ ಜೈಲ್ಗೆ ಹೋಗೋದು ಬೇರೆ, ಅನ್ಯಾಯವಾಗಿ ಒಬ್ಬನ ತಾತ ಬಿದ್ದವಳೆ. ಅಯ್ಯೋ, ಎಂತ ತತ್ತ ಮರೆಯಲ್ಲಮ್ಮ ನೀನು.
ನಾನು ಬೇಕಂತ ಮಾಡಿಲ್ಲ, ಅದೇನೋ ಕೈ ಇದ್ದಕ್ಕಿದ್ದಂಗೆ ಹೋಯ್ತು, ಕೋಲ್ ಎತ್ಕೊಂಬಂತು ದಬಕ್ಕನೆ ಹೊಡೆದ್ಬಿಡ್ತು. ನಾನು ಬೇಕಂತ ಮಾಡಿಲ್ಲ ಸರಸ್ವತಿ.
ಅಯ್ಯೋ ಭಗವಂತ, ಇನ್ನ ಏನೇನು ನೋಡ್ಬೇಕಪ್ಪ ಈ ಕಣ್ಣುಗಳಾಗ ನಾನು? ಇನ್ನ ಏನೇನು ನೋಡಬೇಕು? ಅದಕ್ಕೆ ನೋಡಿದ್ರೆ ಅದಕ್ಕೆ ಸರಿಯಾಗಿ ಅವ್ನು ಬದುಕಿರ್ಬೋದನ್ನ ನೋಡಬೇಕಾಗಿತ್ತು.
ಇಲ್ಲಪ್ಪ, ಬದುಕಿರಿಲ್ಲ, ಉಸಿರು ಆಡ್ತಾ ಇರಲಿಲ್ಲ. ನಾವು ಎತ್ಕೊಂಡೋಗಿ ಆ ರೂಮಾಗ ಮಲ್ಸ್ಬಿಟ್ಟು ಒಂದು ರೊಗ್ಗೊಚ್ಬಿಟ್ಟು ಬಿಟ್ಬಿಟ್ಟಿದ್ರೆ.
ಏನತ್ತಿಗೆ ಮಾಡೋದು ಇವಳನ್ನ? ಏನು ಮಾಡೋದೇಳು? ಅಯ್ಯೋ ಭಗವಂತ, ಇನ್ನು ಏನೇನು ಅನುಭವಿಸ್ಬೇಕು? ಹಾಂ, ಏನಾಯ್ತೋ ಎತ್ತಾಯ್ತೋ ಏನು ಮಾಡಿದ್ಲು? ಇಲ್ಲ ಅದಕ್ಕೆ ಹೋಗಿ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ. ಇದನ್ನು ಮುಚ್ಚಿಕಿದ್ರೆ ನಾಳೆ ಬೆಳಗ್ಗೆ ನಮಗೆ ತೊಂದರೆ.
ಲಪ್ಪ ಬೇರೆ ಲಪ್ಪ, ನಮ್ಮ ಲಮ್ಮನ ಬಿಟ್ಟಾರ, ಜೈಲ್ಗೆ ಬಿಟ್ಟಾರೆ. ಬೇರೆ ಲಪ್ಪ, ಬೇರೆ ಬೇರೆ ಉಪ್ಪಿಟ್ಟು ಕೊತ್ತಾಡಂತೆ, ತಿತ್ತನ ಕೊತ್ತಾಡಂತೆ. ಬೇರೆ ಲಪ್ಪ, ಬೇರೆ ಬೇರೆ.
ಏಯ್, ಉಪ್ಪಿಟ್ಟು ತಿಂದ್ರಲ್ಲ ಅದನ್ನ ಆರಾಮಾಗಿ ಜೈಲಾಗ ಇಲ್ಲ, ಸುಮ್ಮನೆ ಇಲ್ಲ, ಎಲ್ಲರಿಗೂ ತಲಗಾಯಿ ತಿಂತಾಳೆ.
ಲೇ ಬೇರೆ ಲೇ ತಿತ್ತನ ಮಾಮ, ತೊಲ್ಲಿಲೆಲ್ಲ ತಿತ್ತಿದಾವಂತ.
ಒಂದು ಸೊಳ್ಳೆ ಬರ್ದ ಒಂದು ರೊಗ್ಗು ಒಂದು ಹಾಸಿಗೆ ಎದ್ಕೊಂಡು ಕೊಟ್ರೆ ಸುಮ್ಮನೆ ಐತಿಯಾ? ನಾಳೆ ಬೆಳಗ್ಗೆ ತಿರ್ಗಾ ನಂಬಿಕೆ ತೊಂದರೆ.
ತೊಲ್ಲೆ ಬತ್ತಿನೂ ತದನು ಕೂರಕತ್ತಿತ್ತನ ಮಾಮ.
ಹಾಂ, ಸೊಳ್ಳೆ ಬತ್ತಿ ಒಂದು ಹಾಸಿಗೆ ಒಂದು ರೊಗ್ಗು ಎಲ್ಲ ಎದ್ಕೊಂಡು ಕೊಡಬೇಕು, ಸುಮ್ಮನೆ ಇದ್ಬಿಡ.
ಸರೋಜಮ್ಮನ ಫೋನ್ ಮಾಡಿ ಏನಾಗದೆ ಅಂತ ಕೇಳ್ತೀನಿ. ಕೇಳ್ಬಿಟ್ಟು ಆಮೇಲೆ ನಿರ್ಧಾರ ತಗೊಂತೀನಿ. ಯಾಕೆ ಹಿಂಗೆಲ್ಲ ಮಾಡ್ತಾಯಿದ್ದೀರೋ ಏನೋ? ಏ ಅಂಬುಜಿ, ನಿನಗೆ ದುರಾಂಕಾರ ಅಂದರೆ ಎಲ್ಲರಿಗೂ ಒಟ್ಟಾಗಿದ್ರೆ ನಿನ್ನ ಕಣ್ಣುಗಳಾಗೆ ಅದೇ ದುರಾಂಕಾರ. ಏನಕ್ಕೆ ಈ ಸಾವು ಸಾಯ್ತಾ ಇದೆಯಾ? ನೀನು ಸಾಯೋದಲ್ದ್ರೆ ನಮ್ಮನ್ನು ಯಾಕೆ ಸಾಯಿಸ್ತಾ ಇದೆಯಾ?
ಮನೆಗೆ ವಯಸ್ಸು ಬಂದಿರೋ ಮಕ್ಕಳವ್ರೆ, ಅವ್ರ ಮುಂದಿನ ಜೀವನ ಆಲೋಚನೆ ಮಾಡ್ಬೇಕು ನೀನು. ಅವ್ರ ಮನೆಗೆ ಹಿಂಗೆ ಕೊಲೆ ಮಾಡಿರೋರು ಅವರಂತೆ, ಕೊಲೆಗಾರರು ಅವರಂತೆ ಅಂತಂದರೆ ಯಾರು ಹೆಣ್ಣು ತಗೊಂಡು ಹೋಗ್ತಾರೆ? ಯಾರು ಹೆಣ್ಣು ಕೊಡ್ತಾರೆ? ನೀನು ಆಳು ಬಿತ್ಕೊಂಡು ಹೋಕ್ಕೋ, ನಿನ್ನಿಂದ ಅವ್ರ ಜೀವನ ಯಾಕೆ ಹಾಳಾಗಬೇಕು? ಜ್ಞಾನ ಇಲ್ಲ ನಿಂಕ?
ಸ್ವಾಮಿ, ದೇವ್ರಣೆಗೂ ನಂಗೆ ತಿಳಿದು ಸ್ವಾಮಿ, ನಂಗೆ ತಿಳಿದು ಸ್ವಾಮಿ, ನನ್ನನ್ನು ಕಾಪಾಡು ಸ್ವಾಮಿ. ನಂಗೆ ಜೈಲ್ಗೆ ಹೋಗಕ್ಕೆ ಇಷ್ಟ ಇಲ್ಲ ಸ್ವಾಮಿ. ಅಲ್ಲಿ ಸೊಳ್ಳೆಗಳೆಲ್ಲ ಕಚ್ತಾವಂತೆ, ಅಲ್ಲೇ ಮಲ್ಕೊಳ್ಳೋದಂತೆ, ಅಲ್ಲೇ ಗಲೀಜು. ಅಯ್ಯೋ ಭಗವಂತ, ತಿಳ್ಕೊಂಡ್ರೆ ನಂಗೆ ದಿಗ್ಲಾತದೆ.
ಉನಲಪ್ಪ, ಇಲ್ಲಾಳೆ ಅಡಿಗೆ ಮನೆಗ ಅಡಿಗೆ ಮಗನ್ ತಿಂತಳ, ನಮ್ಮ ಅಮ್ಮನ ಬತ್ತಲ್ ಮನೆಗ ತಾನ ಮತ್ತಲ, ಒಂದು ಮಗ ಮುಕ್ಕಂತಲ, ಅಲ್ಲಾಡೆ ಎಲ್ಲ ಅಲ್ಲೇ ಅಂತಲಪ್ಪ. ಬ್ಯಾರಲ್ಲಪ್ಪ, ನಮ್ಮ ಅಮ್ಮನ ಏನ ಮರಿ ಕಾಪಾಡಲ್ಲಪ್ಪ.
ಭಗವಂತ, ಏನಪ್ಪ ಈ ವಯಸ್ಸಿನಾಗ ನನಗೆ ಈ ಪದ್ಧತಿ? ಹಾಂ, ಹೋಗಿ ಫಸ್ಟು ಸರೋಜಮ್ಮನಿಗೆ ಫೋನ್ ಮಾಡಿಬಿಟ್ಟು ಆಮೇಲೆ ಪೊಲೀಸ್ ಸ್ಟೇಷನ್ ಹತ್ರಕ್ಕೆ ಹೋಗ್ತೀನಿ. ಏನೂ ಮಾಡೋಕ್ಕಾಗಲ್ಲ.
ಹಂಗಾದ್ರೆ ನಾನು ಜೈಲ್ಗೆ ಹೋಗ್ಬೇಕತ್ತೀಯಾ?
ಮಾಡಿದ ದುಣ್ಣ ಮಾರಾಯ, ಉಪ್ಪು ತಿಂದ ಮೇಲೆ ನೀರು ಕುಡಿಯಬೇಕು. ಫಸ್ಟು ಆ ಸರೋಜಮ್ಮನಿಗೆ ಫೋನ್ ಮಾಡ್ತೀನಿ ತಡಿ.
ಮುಂದುವರಿಯುವುದು.